ನನ್ನ ಪ್ರೀತಿಯ ಶಿಷ್ಯನಾದಂಥ ಹನುಮಂತನ ಬಗ್ಗೆ ಯಾರ ಮಾತ ಹೇಳಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಸಮಸ್ತ ವೇದಿಕೆಯ ಮೇಲೆ ಕೂತಿರುವಂತ ಎಲ್ಲ ಗಣ್ಯ ಮಾನ್ಯರನ್ನ ಸ್ಮರಿಸುತ್ತಾ, ಅದೇ ರೀತಿಯಾಗಿ ಈ ಚಿಲ್ಲೂರು ಬಂಡಿ ತಾಂಡಾ ಗ್ರಾಮದ ಎಲ್ಲ ನನ್ನ ಬಂಧು ಬಾಂಧವರೇ ಹಾಗೂ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನನ್ನ ಪ್ರೀತಿಯ ಶಿಷ್ಯನ ಕೀರ್ತಿ ಹೇಗೆ ಹರಡಿದೆ ಅಂದರೆ ಕರ್ನಾಟಕದಲ್ಲಿ ಬೀರುವ ಪರಿಮಳದಂತೆ ನನ್ನ ಕೈಯಲ್ಲಿ ಕಲಿತಿರುವಂತ ಇನ್ನಿತರ ವಿದ್ಯಾರ್ಥಿಗಳು ಕೂಡ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಮುಗಿಸ್ಕೊಂಡು ಒಳ್ಳೆಯ ಪದವಿಯಲ್ಲಿ ಇದ್ದದ್ದನ್ನು ನೋಡಿ ನಾ ದಾರಿಯಲ್ಲಿ ಬರುವಾಗ ನನ್ನ ನಮಸ್ಕಾರವನ್ನು ಮಾಡುವುದನ್ನು ನೋಡಿ ನನಗೆ ಹೆಮ್ಮೆ ಅನಿಸುತ್ತದೆ. ಇಂಥ ಮಕ್ಕಳು ಪ್ರತಿಭೆ ಎನ್ನುವುದು ಹೇಗೆ ಇರುತ್ತದೆ ಅಂದರೆ ಅದು ಗುಡಿಸಲದಲ್ಲಿ ಹುಟ್ಟುತ್ತದೆ, ಅದು ಅರಮನೆಯಲ್ಲಿ ಅರಳುತ್ತದೆ. ಆ ರೀತಿ ನನ್ನ ಕೈಯಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಗ್ರಾಮದಿಂದ ಆ ಹನುಮಂತ ಹೇಗೆ ಪ್ರಜ್ವಲವನ್ನು ಗೊಳಿಸುತ್ತಿದ್ದಾನೆ, ಹಾಗೆ ಎಲ್ಲ ವಿದ್ಯಾರ್ಥಿಗಳು ಅವರ ಭವಿಷ್ಯ ಪ್ರಜ್ವಲಗೊಳ್ಳಲಿ. ಈಗ ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುವಂತಹ ಶಿಕ್ಷಕರಿಗೆ ಈ ಗ್ರಾಮದ ಎಲ್ಲ ನನ್ನ ಅಣ್ಣ ತಮ್ಮರಲ್ಲಿ ಆ ಅಣ್ಣ ತಮ್ಮಂದಿರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆ ಶಿಕ್ಷಕರಿಗೆ ಕೂಡ ನನ್ನನ್ನ ನೀವು ಹೇಗೆ ಪ್ರೀತಿಯಿಂದ ಗೌರವದಿಂದ ಕಾಣುತ್ತಿದ್ರಿಯೋ ಅದೇ ರೀತಿಯಾಗಿ ಈಗಿರುವ ಶಿಕ್ಷಕರು ಅದೇ ರೀತಿ ಕಾರ್ಯನಿರ್ವಹಿಸುತ್ತಿದ್ದರೆ ಅವರಿಗೂ ಕೂಡ ಅದೇ ರೀತಿ ಪ್ರೀತಿ ವಿಶ್ವಾಸವನ್ನ ತೋರಿಸಿ ಈ ಚಿಲ್ಲೂರು ಬಂಡಿ ಗ್ರಾಮ ಕರ್ನಾಟಕದಲ್ಲಿ ಇಂತಹ ಪ್ರತಿಭೆಗಳು ಇನ್ನೂ ಅರ ಅರಳಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ.
ತಮ್ಮ ನೆಚ್ಚಿನ ಶಿಷ್ಯನಾದಂತ ಹನುಮಂತರಾವ್ ಸರ್ ಉದ್ದೇಶಿಸಿ ಬಹಳ ಹೆಮ್ಮೆಯಿಂದ ಮಾತನಾಡಿದಂತ.